ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ರಿಗೂ. Viji's_kitchenಗೆ ಸ್ವಾಗತ. ನಾನಿವತ್ತು ಉತ್ತರ ಕರ್ನಾಟಕದ ಸ್ಪೆಷಲ್ ಸಜ್ಜಾ ರೊಟ್ಟಿ ಮಾಡ್ತಿದ್ದೀನಿ. ನಾನು ಇದೇ ಮೊದಲನೇ ಟೈಮ್ ಮಾಡ್ತಿರೋದು. ಆದಷ್ಟು ಟ್ರೈ ಮಾಡಿ ಚೆನ್ನಾಗಿ ಮಾಡೋಕ್ಕೆ ಟ್ರೈ ಮಾಡಿದ್ದೀನಿ. ತುಂಬ ಉತ್ತರ ಕರ್ನಾಟಕದವ್ರನ್ನ ಪೂರ್ತಿ ಕಾಪಿ ಮಾಡೋಕ್ಕಾಗಿಲ್ಲ ಅಂದರೂ ನಮ್ಮ ಕೈಲಿ ಆದಷ್ಟು ಮಟ್ಟಿಗೆ ಮಾಡಿದ್ದೀನಿ. ನಾವು ಹಾಸನ ಸೈಡ್ ಆಗಿರೋದ್ರಿಂದ ರೊಟ್ಟಿ ನಮ್ಮ ಕಡೆಯೂ ಫೇಮಸ್ಸು. ಹಾಗಾಗಿ ತೆಳುವಾಗೆ ಚೆನ್ನಾಗಿ ಬಂದಿದೆ ಸಜ್ಜೆ ರೊಟ್ಟಿ. ನೀವೊಂದು ಸಲ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ. ಮಾಡೋದು ಹೇಗೆ ಅಂತ ಮೆಥಡ್ ನಾನು ಸ್ಟೆಪ್ ಬೈ ಸ್ಟೆಪ್ ಡೀಟೇಲಾಗಿ ಎಕ್ಸ್ಪ್ಲೈನ್ ಮಾಡ್ತೀನಿ. ನಾನೀಗ ಒಂದು ಬೌಲಲ್ಲಿ ಫುಲ್ಲು ಸಜ್ಜ ಹಿಟ್ಟು ತೊಗೊಂಡಿದ್ದೀನಿ. ನೀರು ಮತ್ತು ಸ್ವಲ್ಪ ಉಪ್ಪು, ಸ್ವಲ್ಪ ಎಳ್ಳು ಇದಿಷ್ಟು ತೆಗೆದಿಟ್ಕೊಂಡಿದ್ದೀನಿ. ನೀರೇನು ತೊಗೊಂಡೆ ಅದನ್ನು ಸ್ಟವ್ ಮೇಲೆ ಇಟ್ಕೊಂಡು ಕುದಿಯೋಕ್ಕೆ ಇಟ್ಕೋತೀನಿ. ಹಿಟ್ಟು ಕಲಸ್ಕೋಬೇಕಲ್ಲ, ಹಂಗಾಗಿ ಈಗ ನಾನು ಆ ಹಿಟ್ಟನ್ನ ಒಂದು ಬೌಲಿಗೆ ಸುರ್ಕೋತೀನಿ, ದೊಡ್ಡ ಬೌಲ್ಗೆ ಕಲಸ್ಕೊಳ್ಳೋಕ್ಕೆ ಮತ್ತು ನಾದ್ಕೊಳ್ಳೋಕ್ಕೆ ಈಸಿ ಆಗಲಿ ಅಂತ. ಆ ಒಂದು ಬೌಲಲ್ಲಿ ಸ್ವಲ್ಪ ಹಿಟ್ಟು ತೆಗೆದಿಟ್ಕೋತೀನಿ, ಯಾಕೆಂದರೆ ರೊಟ್ಟಿ ತಟ್ಟಕ್ಕೆ ಬೇಕಲ್ಲ, ಹಂಗಾಗಿ. ಇದಕ್ಕೆ ಸ್ವಲ್ಪ ಉಪ್ಪು ಮಿಕ್ಸ್ ಮಾಡ್ಕೋತಿದ್ದೀನಿ. ಮಿಕ್ಸ್ ಮಾಡ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋತೀನಿ. ಅದು ಬ್ಲೆಂಡ್ ಆಗಬೇಕು ಹಿಟ್ಟು ಜೊತೆಗೆ ಉಪ್ಪು, ಆ ಥರ ಮಿಕ್ಸ್ ಮಾಡಿಕೊಂಡು ಮಧ್ಯದಲ್ಲಿ ಸ್ವಲ್ಪ ಈ ಥರ ಮಾಡ್ಕೋತೀನಿ, ನೀರು ಹಾಕ್ಕೊಂಡು ಕಲಸ್ಕೊಳ್ಳೋಕೆ ಈಸಿ ಆಗಲಿ ಅಂತ. ಈಗ ನೀರು ಕುದೀತಾ ಇದೆ. ಕುದಿಯೋ ನೀರನ್ನ ಅದಕ್ಕೆ ಹಾಕೋತಿದ್ದೀನಿ ನೋಡಿ. ಹಾಕ್ಬಿಟ್ಟು ಚೆನ್ನಾಗಿ ಒಂದು ಮರದ್ದು ಮಗ್ಚಕ್ಕೆ ಅಂತೀವಲ್ಲ ನಾವು, ರೊಟ್ಟಿ ಅಥವಾ ಚಪಾತಿ ಮಗ್ಚಕ್ಕೆ ತೊಗೋತೀವಲ್ಲ, ಆ ಥರದ್ರಲ್ಲಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಬಿಸಿ ಇರುತ್ತಲ್ಲ ನೀರು, ಕುದಿಯೋ ನೀರು, ಹಂಗಾಗಿ ಸ್ವಲ್ಪ ತಣ್ಣಗಾದ್ಮೇಲೆ ಈ ಥರ ಕೈಯಲ್ಲಿ ಚೆನ್ನಾಗಿ ಕಲಸ್ಕೊಂಡು ನಾದ್ಕೋತಿದ್ದೀನಿ. ನೀವಿನ್ನೂ ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವೀಡಿಯೋಗೊಂದು ಲೈಕ್ ಕೊಡಿ, ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ಹೊಸ ಹೊಸ ಈಸಿ ರೆಸಿಪೀಸ್ಗಾಗಿ Viji's_kitchenನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಫಾಲೋ ಮಾಡೋದನ್ನು ಮರಿಬೇಡಿ. ನೋಡಿ, ಇದನ್ನು ಸಜ್ಜೆ ರೊಟ್ಟಿ ಹಿಟ್ಟನ್ನ ಈ ಥರ ಚೆನ್ನಾಗಿ ನಾದ್ಕೋತಿದ್ದೀನಿ ಒಂದು 5-10 ನಿಮಿಷ. ನಾನಿದು ಬರೀ ಸಜ್ಜ ಅಂದರೆ ಜೋಳದ ಹಿಟ್ಟು ಮಾತ್ರ ಅಲ್ಲ, ಜೋಳದ ಹಿಟ್ಟು ಜೊತೆಗೆ ಸಜ್ಜ ಜೊತೆಗೆ ಸಜ್ಜ ಅಂತಲೇ ಬರುತ್ತೆ, ಅದ್ರ ಜೊತೆಗೆ ಉದ್ದಿನಬೇಳೆ, ಧನಿಯಾ, ಸ್ವಲ್ಪ ಮೆಂತ್ಯ ಎಲ್ಲ ಹಾಕಿನೇ ಪೌಡರ್ ಮಾಡಿಸಿದ್ದೀನಿ. ಜೊತೆಗೆ ಸ್ವಲ್ಪ ಅರಶಿನ ಹಾಕ್ಕೊಂಡಿದ್ದೀನಿ. ಅಂದರೆ ಉತ್ತರ ಕರ್ನಾಟಕದವ್ರು ಸ್ವಲ್ಪ ಜಾಸ್ತಿ ಅರಶಿನ ಹಾಕ್ತಾರೆ, ಕಲರ್ ಇರುತ್ತೆ. ನಾವು ಸ್ವಲ್ಪ ಲೈಟಾಗಿ ಹಾಕ್ಕೊಂಡಿದ್ದೀವಿ. ಈಗ ಅದನ್ನು ಹಿಟ್ಟು ಚೆನ್ನಾಗಿ ಕಲಸ್ಕೊಂಡು ಒಂದು ರೊಟ್ಟಿ ತಟ್ಟಕ್ಕೆ ಎಷ್ಟು ಬೇಕೋ ಹಿಟ್ಟು ಅಷ್ಟು ತೊಗೊಂಡು ಒಂದು ಪೇಪರ್ ಹಾಕ್ಕೊಂಡು ಅದ್ರ ಮೇಲೆ ರೊಟ್ಟಿ ತಟ್ಟೆ ಮಣೆ ಇಟ್ಕೊಂಡು ಕೆಳಗಡೆ ಸ್ವಲ್ಪ ಹಿಟ್ಟು ಸೇರಿಸ್ಕೊಂಡು ರೊಟ್ಟಿ ತಟ್ಕೋತಿದ್ದೀನಿ. ರೊಟ್ಟಿ ಮೇಲೆ ಸ್ವಲ್ಪ ಎಳ್ಳು ಸೇರಿಸ್ಕೊತಾ ಇದ್ದೀನಿ ನೋಡಿ. ಈ ಥರ ಉತ್ತರ ಕರ್ನಾಟಕದವ್ರು ಆಲ್ಮೋಸ್ಟ್ ಸಜ್ಜೆ ರೊಟ್ಟಿ ಇದೇ ಥರ ಮಾಡ್ತಾರೆ. ಹಾಗಾಗಿ ಅದನ್ನೇ ಮಾಡೋಕ್ಕೆ ಟ್ರೈ ಮಾಡಿದ್ದೀನಿ. ಸ್ವಲ್ಪ ಕೈಗೆ ಅವಾಗ ಅಂಟ್ತಿರುತ್ತೆ, ಒಂಚೂರು ಹಿಟ್ಟು ಕೈ ಮಾಡಿಕೊಂಡೆ ತಟ್ಟಬೇಕು. ನಮಗೆ ಎಷ್ಟು ತೆಳುವಾಗಿ ಬೇಕೋ ಅಷ್ಟು ತೆಳುವಾಗಿ ತಟ್ಕೋಬೋದು. ನಾನು ಫಸ್ಟ್ ಟೈಮ್ ಮಾಡ್ತಿರೋದ್ರಿಂದ ಉತ್ತರ ಕರ್ನಾಟಕದವ್ರು ಅಷ್ಟು ತೆಳುವಾಗಿ ಮಾಡೋಕ್ಕೆ ಬಂದಿದೆಯಾ ಇಲ್ಲ ಗೊತ್ತಿಲ್ಲ. ಅವ್ರ ಥರ ಎರಡು ಕೈಯಲ್ಲಿ ಬಡ್ದಿಲ್ಲ, ನಾವು ಒಂದೇ ಕೈಯಲ್ಲಿ ಮಾಡೋ ಪ್ರಯತ್ನ ಮಾಡಿದ್ದೀನಿ. ಚೆನ್ನಾಗಂತೂ ಬಂದಿತ್ತು. ಈಗ ನೋಡಿ, ಅದನ್ನು ಹೆಂಚು ಸ್ಟವ್ ಮೇಲೆ ಕಾಯಕ್ಕೆ ಇಟ್ಕೊಂಡು ಹೆಂಚು ಕಾಯ್ದ್ಮೇಲೆ ಅದಕ್ಕೆ ಮೇಲೆ ಹಾಕಿದ್ದೀನಿ. ಹಿಟ್ಟು ಹಾಕ್ಕೊಂಡಿರ್ತೀವಲ್ಲ ಕೆಳಗಡೆ, ಹಂಗಾಗಿ ಸ್ವಲ್ಪ ಒಂದು ಬಟ್ಲಲ್ಲಿ ನೀರು ಇಟ್ಕೊಂಡು ಕಾಟನ್ ಬಟ್ಟೆಯಲ್ಲಿ ನೀರು ಹಚ್ಕೋಬೇಕು ಚೆನ್ನಾಗಿ, ಆ ಹಿಟ್ಟೆಲ್ಲ ಹೋಗೋ ಥರ. ಹಂಗಾದರೆ ರೊಟ್ಟಿ ಚೆನ್ನಾಗಾಗುತ್ತೆ ನೋಡಿ. ಈ ಥರ ನೀಟಾಗಿ ಎಲ್ಲ ಕಡೆ ಸ್ಪ್ರೆಡ್ ಆದಮೇಲೆ ತಿರುವು ಹಾಕ್ಕೊಂಡು ರೊಟ್ಟಿನ ಮಗ್ಚಾಕಿ ಈ ಥರ ಎರಡು ಸೈಡು ನೀಟಾಗಿ ಬೇಯಿಸ್ಕೋಬೇಕು.
ಕೆಂಪಿಗೆ ಬೇಯಬೇಕು ಈ ಥರ ರೊಟ್ಟಿ, ಹಂಗಾದರೆ ಚೆನ್ನಾಗಿ ಬೆಂದಿರುತ್ತೆ. ಇಲ್ಲಾಂದರೆ ಹಸಿ ಹಸಿ ಉಳ್ಕೊಂಡ್ಬಿಡುತ್ತೆ. ಹಂಗಾಗಿ ನೀಟಾಗಿ ಬೇಯಿಸ್ಕೊಂಡಿದ್ದೀನಿ ನೋಡಿ ಈ ಥರ. ತುಂಬ ಚೆನ್ನಾಗಂತೂ ಬಂದಿತ್ತು. ಮೊದಲನೇ ಸಲ ಟ್ರೈ ಮಾಡಿ ಇಷ್ಟು ಚೆನ್ನಾಗಿ ಬಂದರೆ ಸಾಕಲ್ಲ, ಮಾಡ್ತಾ ಮಾಡ್ತಾ ಇನ್ನೂ ಚೆನ್ನಾಗಿ ಬರುತ್ತೆ. ಇನ್ನೊಂದು ರೊಟ್ಟಿ ಮಾಡಿ ತೋರಿಸ್ತಿದ್ದೀನಿ ನೋಡಿ. ನಾನು ತೊಗೊಂಡಿದ್ದ ಹಿಟ್ಟಲ್ಲಿ 7ರಿಂದ 8 ರೊಟ್ಟಿ ಆಗಿತ್ತು, ಚೆನ್ನಾಗಿ ಬಂದಿತ್ತು. ನೀವೊಂದು ಸಲ ಮನೇಲಿ ಮಾಡಿ ನೋಡಿ ಸಜ್ಜೆ ರೊಟ್ಟಿ ಹೇಗಿತ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನಿಮ್ಮ ಸಲಹೆ ಸೂಚನೆಗಳು, ಅನಿಸಿಕೆ, ಅಭಿಪ್ರಾಯಗಳು ಏನೇ ಇದ್ದರೂ ಕಮೆಂಟ್ ಬಾಕ್ಸಲ್ಲಿ ಹಾಕಿ. ಹೊಸ ಹೊಸ ಈಸಿ ರೆಸಿಪೀಸ್ಗಾಗಿ Viji's ಕಿಚನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಫಾಲೋ ಮಾಡೋದಂತೂ ಮರಿಬೇಡಿ. ಹೊಸದಾಗಿ ಏನೋ ಟ್ರೈ ಮಾಡಿದ್ದೀನಿ, ದಯವಿಟ್ಟು ಸಪೋರ್ಟ್ ಮಾಡಿ. ಹೀಗೆ ನೋಡ್ತೀರಿ. ಅಷ್ಟೊಂದು ಉತ್ತರ ಕರ್ನಾಟಕದವ್ರನ್ನ ಡೈರೆಕ್ಟಾಗಿ ಅಷ್ಟೇ ಕಾಪಿ ಮಾಡೋಕ್ಕಾಗಿಲ್ಲ ಅಂದರೂ ನನಗೆ ಎಷ್ಟು ಬರುತ್ತೋ ಹಂಗೆ ಅಷ್ಟು ಮಾಡಿದ್ದೀನಿ. ಅಂದರೆ ನಾವು ರೊಟ್ಟಿ ಮಾಡೋರಲ್ವ, ಹಂಗಾಗಿ ತುಂಬ ಚೆನ್ನಾಗಂತೂ ಬಂದಿದೆ. ವಿಡಿಯೋ ನೋಡಿ ನೀವು ಒಂದು ಸಲ ಮಾಡಿ. Thank you for watching friends, ಈ ವಿಡಿಯೋ ನೋಡಿದ್ದಕ್ಕೆ.